ಫ್ರೆಂಡ್ಸ್ ನೋಡ್ರಿ, ಭಾಳ ಕಷ್ಟ ಬಿದ್ದ ತನಕ ಇಂದ ನಾನು ಈ ಮೈಕು ನಿನ್ನೆ ನಮ್ಮ ತಾತ ತುಳಿದ್ಬಿಟ್ಟಾರ ಕಾಣ್ದಂಗ. ಏನಾಯ್ತೋ ಗೊತ್ತಿಲ್ಲ, ಇದ್ರೊಳಗೆ ಬ್ಯಾಟ್ರಿ ಹೋಗೈತೆ ಏನಾಯ್ತು ಅಂತೇಳಿ. ಅಸಲು ಬರೇ ಬರವಲ್ದು. ಎಷ್ಟು ಟ್ರೈ ಮಾಡ್ತಾ ಇದೀನಿ ಮಾತಾಡಿ, ಅಸಲು ವಾಯ್ಸನೇ ಕೇಳಿಸೋದು ಇದ್ರಾಗ. ಇದು ಕೆಟ್ಟ ಭಾಳ ಬಾಧ ಆಗೈತೆ. ಅದು ವಾಯ್ಸ್ ಹೆಂಗೆ ಕೇಳಿಸುತ್ತೆ ಏನೋ ನಾನು ಮಾತಾಡಿದ್ರೆ ಅಂತೇಳಿ. ಹತ್ರಲಿದ್ದೆ ಇದ್ರೆ ಮಾತ್ರ ಬೇಸ್ ಕೇಳಿಸುತ್ತೆ ಫೋನ್ಯಾಗ, ದೂರ ಇದ್ರೆ ಸ್ವಲ್ಪ ಕಡಿಮೆ ಕೇಳಿಸುತ್ತೆ ಅದು. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ ಪೂರಿ ಪಲ್ಯ ಮಾಡ್ಕೊತಾ ಇದೀನಿ ನೋಡ್ರಿ. ಸಾರಕ ತಗೊಂಡಿನಿ, ಅರ್ಧ ಕೊಯ್ದಿನ ಅವಾಗೆ, ಇನ್ನು ಅರ್ಧ ಇದು ಅಲ್ಲ ಆಗಿರೋದು. ಇದು ನಿನ್ನೆ ಏನಾಗ್ಬಿಡ್ತಂದ್ರೆ ನಮ್ಮ ತಾತ ನಾ ಸುಮ್ಮನೆ ಇಟ್ಟಿದ್ವಿ ಅಲ್ಲಿ ಮೈಕು ತಗೊಂಡು ಬರ್ಬೇಕಾರ ತುಳಿದ್ಬಿಟ್ಟಾರ, ನೋಡಿಲ್ಲ, ತುಳಿದ್ಬಿಟ್ಟಾರ. ಅದಕ್ಕಾಗಿ ಮೈಕು ಕೆಟ್ಟೋಗ್ಬಿಟ್ಟತ್ತ. ಅದು ಹೋಗಿ ನೋಡ್ಕೊಂಬರೋಕೆ ಬರ್ತತ ಇಲ್ಲ ಅಂತೇಳಿ. ಇದು ವಾಯ್ಸು ಸರಿ ಕೇಳಿಸೋದಿಲ್ಲ, ದೂರ ಇರ್ತೈತಲ್ಲ ಫೋನು. ಮೈಕ್ ಇದ್ರೆ ನಾವು ಎಷ್ಟು ದೂರನೇ ಇರಲಿ ಬೇಸ್ ಪರ್ಪಟ್ಟಾಗಿ ಕೇಳಿಸ್ತಿತ್ತು ಅದು. ಇವಾಗ ಇದು ಅಲ್ಲಾಗಿರೋ ತಗೊಂಡು ಸಾರ್ಕಾಗಿ ಏತದಿ ನೋಡ್ರಿ. ಇವೇ ಕೂಡ ಆದ್ರೆ ಇಷ್ಟು ಬೇಸ್ ಬರೋದಿಲ್ಲ, ಇದು ಅಲ್ಲಾಗಿರೋದಲ್ಲ, ಅದಕ್ಕಾಗಿ ಹಿಂಗೆ ಬರ್ತೈತೆ ನೋಡ್ರಿ. ಇದು ಹೊಗೆ ಜಾಸ್ತಿ ಐತೆ, ಒಲೆ ಕಟಿ ಹಾಕಿನಿ ತಪ್ಪಂದೊಂದು, ಅದಕ್ಕೆ ಹೊಗೆ ಐತೆ ಸ್ವಲ್ಪ. ಸಣ್ಣವಾದ್ರೆ ಹೊಗೆ ಬರೋದಿಲ್ಲ. ಇದು ಗಿರದೆಲ್ಲ ಆಯ್ತು ನೋಡ್ರಿ. ಈ ಕಡೆ ಸೈಡೆಲ್ಲ ಬೇಸ್ ನನ್ನ ಮಗಳು ನೋಡ್ರಿ ಸಣ್ಣಕ್ಕೆ ಎಷ್ಟು ಬೇಸ್ ಗೀರಳ ಎಮ್ಮೆ. ಇದೆಲ್ಲ ತಗೊಂಡು ಬೇಸ್ ಹಿಂಗೆ ಹಿಡ್ಕೊಂಡು ಹಿಂಗೆ ಗೀರ್ಬಿಟ್ಟಾಳ ಪಪ್ಪಳನ ಗೀರ್ದಂಗ. ನೋಡ್ರಿ, ಅವಾಗ ಕೊಯ್ದಿಟ್ಟಿನಿ ಸಣ್ಣಗೆ. ಫಸ್ಟು ಪಲ್ಯ ಮಾಡ್ಕೊಂಬಿಡ್ತೀನಿ, ಆಮೇಲೆ ಪೂರಿ ಮಾಡ್ಕೊಂತೀನಿ. ಪೂರಿಗೆ ಹಿಟ್ಟಾಗೆ ನೆನೆ ಇಟ್ಬಿಟ್ಟಿನಿ, ಸೋಡಾ ಪುಡಿ ಹಾಕಿ ಸ್ವಲ್ಪ ಉಪ್ಪು ಹಾಕಿ ಕಲಸಿಟ್ಟಿನಿ. ಫಸ್ಟ್ ಪಲ್ಯ ಮಾಡ್ಕೊಂಬನ ಅಂತೇಳಿ ಇವಾಗ ಸಾರು ಕಾಯ್ಸ್ಕೊಂತ ಇದೀನಿ. ಸಾರು ಕಾಯ್ಸ್ಕೊಂಡು ಫಸ್ಟು ಒಗ್ಗರಣೆ ಹಾಕ್ಬಿಡ್ತೀನಿ. ಒಗ್ಗರಣೆ ಹಾಕಿ ಉಪ್ಪು ಖಾರ ಅರಿಶಿನ ಹಾಕಿ ಸ್ವಲ್ಪ ಮಗ್ಸ್ಕೊಂಬಿಡ್ತೀನಿ. ಆಮೇಲೆ ಅಲ್ಲ ಕೊತ್ತಂಬರಿ ಮಿಕ್ಸಿ ಹಾಕ್ಕೊಂಡು ಹಾಕ್ತೀನಿ.
అర్థం చేసుకోలేని పరిస్థితుల్లో ఉన్నాను. అండ్ ఆ ప్రశ్నలు నన్ను అడిగే హక్కు కూడా మీకు లేదు.
ಫ್ರೆಂಡ್ಸ್, ಬೇಯಿಸಿದ್ದು ಸಣ್ಣಗೆ ಕೊಯ್ದಿಟ್ಕೊಂಡ್ಬಿಡ್ತೀನಿ ಫಸ್ಟು.
ఆ హక్కు నాకు
ಕೊಯ್ದಿಟ್ಕೊಂಡು ಆಮೇಲೆ ಒಗ್ಗರಣೆ ಹಾಕ್ಯಂತೀನಿ.
సెక్రటరీ ఈశ్వర్ ప్రసాద్.
ಫ್ರೆಂಡ್ಸ್, ರಾತ್ರಿ ನಮ್ಮ ಸಣ್ಣಮ್ಮ ಬಂದಿದ್ರು ಸ್ವೀಟ್ ಮಾಡೋಕೆ. ಅವಾಗೆ ನಾವು ನೋಡಿರ್ತೀರಿ ನೀವು, ಸಣ್ಣದೊಂದು ಸ್ಟೆಪ್ ಮಾಡಿಬಿಟ್ಟಿವಿ. ಅದು ಹೆಂಗೆ ಮಾಡುತ್ತಂದರೆ, ಫಸ್ಟು ಸಕ್ಕರೆ ಇರ್ತತಲ್ಲ, ಒಂದು ಗ್ಲಾಸು, 1 ಕೆಜಿಗಾದರೆ ಸಣ್ಣದೊಂದು ಗ್ಲಾಸ್, ಇಷ್ಟುದ್ದ ಗ್ಲಾಸ್ ತಗೊಂಡು 1 ಕೆಜಿಗೆ ಅಷ್ಟೇ ಹಾಕ್ತಾರ. ಒಂದು ಗ್ಲಾಸ್ ನೀರು ಹಾಕಿ ಆಮೇಲೆ ಸಕ್ಕರೆ ಕೆಜಿ, ಕಾಲು ಕೆಜಿ ಸಕ್ಕರೆ ಹಾಕ್ತಾರ 1 ಕೆಜಿಗಾದರೆ. ಕೆಜಿ ಕಡಲೆ ಹಿಟ್ಟು ಬೇಯಿಸ್ ಮಿಕ್ಸಿ ಹಾಕ್ಕೊಂಡು ಜರಡಿ ಹಿಡ್ಕೊಂಡು ಇಟ್ಕೋಬೇಕು ಸೈಡಿಗೆ. ಆಮೇಲೆ ಕೊಬ್ಬರಿ ಬೇಸ್ ತುರ್ಮಿ ನಮ್ಗೆ ಎಷ್ಟು ಬೇಕು ಅಷ್ಟು ಇಟ್ಕೋಬೇಕು. ಅದೇನಂದ್ರೆ ಟಕ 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 ಒಂದು 10 ನಿಮಿಷದಾಗ ರೆಡಿ ಆಗ್ಬಿಡ್ತೈತೆ ಕರ್ದಂಟು, ಅಷ್ಟು ಫಾಸ್ಟಾಗಿ ಮಾಡಿದ್ರು.
ನಾಗ ನೋಡ್ದೆಲ್ಲ, ಫಸ್ಟ್ ಬೇಸ್ ಪಾಕ ಕಾಸ್ಬಿಡ್ತಾರ. ಪಾಕ ಕಾಸಟ್ಟಿಗೆ ನೀರ್ ಹಾಕಿ ನೋಡ್ತಾರ ಅವ್ರು, ಚೆಕ್ ಮಾಡ್ತಾರ. ನೀರ್ನಾಗ ಎಲ್ಲನ ಅರ್ಧಾಡಿತ್ತಂದ್ರೆ ಇನ್ನ ಆಗಿಲ್ಲ ಅಂತ ಅರ್ಥ, ಇಲ್ಲಿದ್ರೆ ಹಂಗೆ ಐತೆ ಅಂತೇಳಿ ಆದ್ರೆ ಪರ್ಫೆಕ್ಟ್ ಆಗೈತೆ ಅಂತ ಅರ್ಥ. ಬೇಸ್ ಇಳಿಸ್ಕೊಂಬಿಡ್ತಾರೆ ಫಸ್ಟು. ಇಳಿಸ್ಕೊಂಡು ಆಮೇಲೆ ಬೇಸ್ ನಾವು ಹಿಟ್ಟು ಜಲ್ಡಿ ಹಿಡ್ದಿರ್ತೀವಲ್ಲ ಕಡಲೆ ಹಿಟ್ಟು, ಬೇಸ್ ಪಾತ್ರೆ ಹಾಕಿ ಉಂಡೆ ಉಂಡೆ ಇಲ್ದಾಗ ಬೇಸ್ ತಿರುಗಿ ಬಿಡ್ತಾರ.
ఏ విషయంలో ఈశ్వర్ ప్రసాద్ మీద మీకు ఆధారాలు లేవు అని తెలియదు కానీ అవన్నీ తప్పు అని చెప్పారు.
ತಿರುವಿ ಆಮೇಲೆ ಬಂಡೆ ಹಿಂದಲೇ ಬಂಡೆಗೆ ಬೇಸ್ ಎಣ್ಣೆ ಒರೆಸಿ ಟಕ್ ಅಂತ ಅದ್ರ ಕೆಳಗೆ ಹಾಕಿ ಬೇಸ್ ಎಲ್ಲ ಹಿಟ್ಟು ಕಡಲೆ ಹಿಟ್ಟು ಸವರ್ಕೊಂಡು ಹಿಟ್ಟು ಸ್ಮೂತ್ ಇರ್ತತಲ್ಲ ಹಂಗೆ ಬೇಸ್ ಎಲ್ಲ ಒಂದ್ ಕಡೆಯಲ್ಲಿ ಇದ್ದ ಲೆವೆಲ್ ಮಾಡ್ಬಿಡ್ತಾರ.
తప్పు కాదు మేము చూసుకుంటాం. మీరు ఆన్సర్స్ ఇస్తే చాలు. రెండోసారి మీరు ఈశ్వర్ ప్రసాద్ దగ్గరే పర్సనల్ సెక్రటరీగా ఎందుకు చేయాలనుకున్నారు?
ಲೆವೆಲ್ ಮಾಡಿ ಮೇಲೆ ಕೊಬ್ಬರಿ ಪುಡಿ ಉದುರಿಸ್ಬಿಡ್ತಾರ.
అది మీ పరిచయం వల్ల.
ಉದುರಿಸಿ ಆಮೇಲೆ ಜಸ್ಟ್ ಒಂದ್ 2 ನಿಮಿಷ ಬಿಟ್ಟು ಹಂಗೆ ಕಟ್ ಮಾಡ್ಬಿಡ್ತಾರ.
నా మొదటి పోస్టింగ్ అడ్మినిస్ట్రేటివ్ సైడ్ కాకుండా ఈశ్వర్ ప్రసాద్ పర్సనల్ సెక్రటరీగా చేయడం నాకే ఇష్టం లేదు.
ಅವಾಗ ಈಜಿಯಾಗಿ ಮಾಡ್ಕೊಬೋದು ಅದು. ನಾ ಫಸ್ಟ್ ಟೈಮ್ ನೋಡಿದ್ ಮಾಡಿದ್ದು ನಮ್ಮ ಸಣ್ಣಮ್ಮ.
కానీ ఆయన దగ్గర చేరిన తర్వాత తెలిసింది, తన ఆశయం కోసం ఆయన దేన్నైనా పణంగా పెట్టే గొప్ప వ్యక్తని.
1 kg ಮಾಡ್ಸೀನಿ.
ఒక విధేయత నాయకుడిగా ప్రజల నుండి ప్రస్థానం మొదలైన ఈశ్వర్ ప్రసాద్ అదే ప్రజలకు.
ಇದು ಆಮೇಲೆ ಒಗ್ಗರಣೆ ಹಾಕಬೇಕಾದ್ರೆ ನೋಡಿಸ್ ನಾನು. ಎಲ್ಲ ಕೊಯ್ದಿಟ್ಕೊಂಡಿನಿ. ಇವೆಲ್ಲ ಬೇಸ್ ತೊಳ್ಕೊಂಡು ಒಗ್ಗರಣೆ ಹಾಕ್ಕೊಂಬಿಡ್ತೀನಿ. ಒಗ್ಗರಣೆ ಹಾಕಿದ್ಮೇಲೆ ಈಗ ಬೇಸ್ ಉಪ್ಪು ಖಾರ ಅಷ್ಟೇ ಹಾಕಿಟ್ಟು ಹೋಗ್ತೀನಿ. ಆಮೇಲೆ ಮಿಕ್ಸಿ ಹಾಕ್ಕೊಂಡು ಬೇಸ್ ಅರ್ಧ ಮಗ್ಗಿರ್ತಾವಲ್ಲ ಅವಾಗ ಹಾಕಿದ್ರೆ ಜಲ್ದಿ ಪಲ್ಯ ರೆಡಿ ಆಗ್ಬಿಡ್ತದೆ. ಇದ್ರಾಗ ಅವಾಗೆ ಆಲ್ರೆಡಿ ಮೆತ್ತ ಕುದ್ದಿರ್ತತಲ್ಲ ಸ್ವಲ್ಪ. ನೋಡ್ರಿ, ಈ ತರ ಕೊಯ್ದು ಇಟ್ಕೊಂಡಿನಿ ಸಣ್ಣಗೆ.
ಸಣ್ಣ ಕೊಯ್ದು ಹಂಗೆ
ಸಲಕಲವು ನೀನು ಹೋಗಿ ಇತ್ತರ ಹೋಗು. ಆಯ್ತು ನೋಡ್ರಿ, ಕೊಯ್ಯವೆಲ್ಲ. ಹೋಗಿ ಫಸ್ಟ್ ನೀರು ಇಳಿಸ್ಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಒಗ್ಗರಣೆ ಹಾಕಕ ಸಾಮಾನು ತಗೊಂತ ಇದೀನಿ. ಸಾಸಿವೆ, ಜೀರಿಗೆ, ಅರಿಶಿನ ಪುಡಿ ಅವೆಲ್ಲ ಇಡೋಗಮ್ಮ, ಅವೆಲ್ಲ ತಕ್ಕ ಇಡೋಗು. ಉಪ್ಪು ಮತ್ತೆ ಆಡೋಗು ಹಿಂಗೆ. ಇಲ್ಲಿ ಐತ್ ನೋಡ್ರಿ ಪೂರಿಗೆ ಹಿಟ್ಟು ಇಲ್ಲಿ ನಾನು ಇಟ್ಟಿನಿ. ಅವಾಗೆ ಹಿಟ್ಟು ಮುಚ್ಚಿಟ್ಟಿನಿ ಕವರ್ ಕುಟ. ಅದು ದಿವಸ ತಗೊಂಡಿನಿ ಹಿಟ್ಟು. ಚೆಲ್ಬೇಡ, ಬೇಸ್ ತಗೊಂಡ ಬಟ್ಲು ತಗೊಂಡ್ರಕ್ಕ.
ಫ್ರೆಂಡ್ಸ್, ಇವಾಗ ಎಣ್ಣೆ ಬಗ್ಸಿಟ್ರಲ್ಲ ಇದ್ರಾಗ, ಈ ಜಕ ಬಾಕ್ಸ್ ಮತ್ತೆ ಹಾಕ್ಲಲ್ಲ, ಅದಕ್ಕೆ ಸಣ್ಣ ಡಬ್ಬದ ಹಾಕಿಂತಿದ್ದೀನಿ ನೋಡ್ರಿ. ಇದ್ರ ಸ್ವಲ್ಪ ನೀರ್ ಇದಾವ. ಇಂಥದ್ದು ಕೆಜಿಗನ ಐತೆ, ಮೇಲೆ ಹಾಕಿನಿ, ಕಟ್ಟಾಕಿನಿ. ಇದು ಅರ್ಧ ಕೆಜಿ ಡಬ್ಬೆ ಬಾಕ್ಸು. ಮುಚ್ಚಳ.
ಕಡಿಮೆ ತಂದಿದ್ದೀನಿ.
ನೀರ್ಕ ನೀರ್ ತಗೊಂಬರ್ತೀನಿ ನೋಡಿ.
ನೀರು.
ಮಿಕ್ಸಿ ಹಾಕಕ್ಕ ಭಾಳ ಬರ್ತದಂತ ಇದ್ರಾಗ ಹಾಕಿದ್ದೆ. ಇದು ಹಸಿ ಶುಂಠಿ, ಕೊಬ್ಬರಿ ಐತೆ ಅಲ್ಲಿ, ತುರುಮಿದ್ದೈತಲ್ಲ, ಅದಕ್ಕಾಗಿ ಕೊಬ್ಬರಿ ತಗೊಂಡಿಲ್ಲ. ಸ್ವಲ್ಪ ಒಣ ಕೊಬ್ಬರಿ ಹಿಂಗೆ ತುರುಮಿಟ್ಕೊಂಡ್ರೆ ಹಿಂಗೆ ಬ್ಲೇಡ್ಗನ ಜಲ್ದಿ ಹೋಗೋದಿಲ್ಲಲ್ಲ, ಅದಕ್ಕಾಗಿ ತುರುಮಿಟ್ಟ ನೋಡ್ರಿ. ಇವು ಕರ್ಜಿಕಾಯಿ ಮಾಡಿದ್ವಲ್ಲ, ಎಲ್ಲ ಬಾಕ್ಸ್ಗೆ ಹಾಕಿಟ್ಟಿನಿ. ಅಲ್ಲಿ ಹಿಂದೆ ಒಂದು ಬಾಕ್ಸ್ ಐತೆ, ಇಲ್ಲೊಂದು ಬಾಕ್ಸ್ ಐತೆ. ಬೇಳೆ, ಕೊಬ್ಬರಿ, ತುಪ್ಪ, ಶೇಂಗಾ ಬೀಜ, ಆ ಕಡೆ ಒಂದು ಬಾಟ್ಲಿ ಐತೆ. ಇದ್ರ ತುಂಬ ಮಾಡಿದ್ವಿ. ಇದ್ರಾಗ ಸ್ವಲ್ಪ ಇದಾವ, ತಗೊಂಡು ಜಕ ಜಕ ಮುರಿದೋಗ್ಬಿಟ್ಟು ಅಂತೇಳಿ ಡಬ್ಬದಾಗ ಹಾಕಿಟ್ಟಿನಿ. ಫ್ರೆಂಡ್ಸ್, ಇದೆಲ್ಲ ಬೇಯಿಸ್ ತೊಳ್ಕೊಂಬಂದು ಇಟ್ಕೊಂತೀನಿ.
ಏನು?
ಅಲ್ಲಿ ಒಗ್ಗರಣೆ ಹಾಕಿ, ಆಮೇಲೆ ಅದು ಒಲೆ ಮೇಲೆ ಮಗ್ಗುತ್ತಿರ್ತೈತಲ್ಲ, ಅವಾಗ ಬಂದು ಮಿಕ್ಸಿ ಹಾಕ್ಕೊಂಬಿಡ್ತೀನಿ ಇಲ್ಲಿ ಒಳಗ.
ಒಣಗಿಲ್ಲ ಬಿಡು. ಯಾರು ಕೊಟ್ರಣ್ಣ? ಆ.
ನೋಡ್ರಿ, ನಮ್ಮ ಬರೋಷ್ಟೊತ್ತಿಗೆ ಅವಾಗ ಒಲೆ ಹಚ್ಬಿಟ್ಟಾಳ ನನ್ನ ಮಗಳು. ಇದೆಲ್ಲ ಬೇಸ್ ಕೆಂಪಗಾಗ್ಬಿಟ್ಟತೆ ಬೋಗಣೆಲ್ಲ ಕಾದು ಕಾದು.
ಅಣ್ಣ, ಜಾಕೆಟ್ ನೀಟಾಗಿ ಕುಂತ್ಕೊಂತೀರಾ?
ಇದ್ರಲ್ಲಿ ಸ್ವಲ್ಪ ಎಣ್ಣೆ ಇತ್ತು, ಅದೆಲ್ಲ ಬೇಸ್ ಕಾದ್ಬಿಟ್ಟತ್ತಲ್ಲ ಬೇಸ್ ಬೋಗಣಿ ಎಲ್ಲ ಬೇಸ್ ರೆಡ್ ಕಲರ್ ಆಗ್ಬಿಟ್ಟತೆ.
ಬೇಡ ಇವತ್ತು ಎಂತಂದ್ರೆ ದಾರ ತಂದು ಕೊಟ್ರೆ ಹೊಲ್ಕೊಡಕಲ್ಲ.
ಎಣ್ಣೆ ಹಾಕ್ಯಂತ ಇದೀನಿ.
ನಾನೇ ನಾ ಸೀರೆ ಹೋದ್ರು ಕೂಡ ಹೊಲಸ್ನಿಲ್ಲ ಅಂದ್ರಲ್ಲ ಬೇಕಮ್ಮ. ಮ್ಯಾಚಿಂಗ್ ಐತಲ್ಲ, ಅದು ಬೇಕಾದ್ರೆ ಇಡು ಅಂತೆ. ಆ ಜಾಕೆಟಿಗೆ ಕೊಟ್ರೆ ಹೊಲ್ಕೊಡ್ತಾರ.
ಸ್ವಲ್ಪ ತಿರುಗಿಸ್ತಾರ ತರ.
ದಾರ ತಂದು. ಗುಲಾಬಿ ಇಲ್ಲ.
ನಾನು ತಗೊಂಡಿಲ್ಲಮ್ಮ.
ಹಾಂ, ಇಟ್ಟು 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 ಅಂತ. ಇವಾಗ ನೀರು ತಾಣಿನೆಲ್ಲ ಬೋಗಣಾಗ ಸ್ವಲ್ಪ ಸ್ವಲ್ಪ ಹಾಕ್ಯಂದು ತೊಳೆದು ಹಾಕ್ತೀನಿ.
ಏ ಬಿಡು, ನೀನ್ ಇಟ್ಟು.
ಸ್ವಲ್ಪ ಕರ್ಬೇವು ಕೊಡ್ರ ಮೇಲೆ ಡಬ್ಬೆ. ಸ್ವಲ್ಪ ಸಾಸಿವೆ ಜೀರಿಗೆ ಹಾಕ್ಯಂತ ಇದೀನಿ. ಕರ್ಬೇವು ನೋಡ್ಕೊಡುವಣೆ. ಇವಾಗ ಬೇಯಿಸಿ ತೊಳೆದು ಹಾಕ್ಯಂತ ಇದೀನಿ ನೋಡ್ರಿ. ಎಣ್ಣೆ ಬೇಯಿಸ್ ಕಾದತ್ತೆ. ನಿನ್ ಕೈಗೆ ಹೂವೆಲ್ಲ ಇಡು ಮಾಡ್ಬಿಡು. ಆ ಕೈಗೆ ಇಕ್ಕು ನಾನು. ಇಕ್ಕಬಾರ್ದಾ? ಇಕ್ಕಬಾರ್ದಮಿ, ಒಳಗೆ ಇಟ್ಟು ಬರೋ ಗೋಡು. ನೀನ್ ಇಟ್ಕ ಮತ್ತೆ ಹಂಗಿಡು.
ಹಂಗ ಹಿಂಗ ಹಾಕ್ತೀನಿ. ವಾ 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 ಹಿಂಗ ವಾ. ಪಟ್ಟಿ ಕಿರಿ ಪಟ್ಟಿ ಕಿರಿ ಕಿಟಿ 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 ಕಿಟಿ.
ಮಾಡ್ಬಾರ್ದಂಗ ಹಾಕೋ, ಕವರ್ನಾಗ ಹಾಕೋಗಲ್ಲಿ ಹಾಕೋ ಕೊಡಗು.
ಅವು ಜಾಳ ತಂದು ಜಾಗಿ ಕೊಡ್ರಿ ಹೊಲಕ್ಕ.
ಉದ್ದಕದವು.
ಇವಾಗ ತೊಳೆವೆಲ್ಲ ಆಗಿದೆ ನೋಡ್ರಿ. ತೊಳೆದು ಹಾಕ್ಬಿಟ್ಟಿನಿ ಅಷ್ಟು ಸಾಕಾಗಷ್ಟು. ಇವಾಗ ಸ್ವಲ್ಪ ತಿರುಗಿಸ್ಬಿಡ್ತೀನಿ.
ಬಾಯ್.
ಅಯ್ಯೋ, ತೊಳೆದಿಗೆ ಹಿಂದ್ಗಡೆಗೆ.
ಹಾ, ಅಲ್ಲಿ ಮನ್ಯಾಗದ ನೋಡಿ, ಇಂಥವು ಮನ್ಯಾಗ. ಇಡಕ ಇಡಕ ನೋಡಿ.
ಇವಾಗ ಖಾರ ಪುಡಿ ಹಾಕ್ತಾಯಿದ್ದೀನಿ.
ನಿನ್ ಬರೀ 10 ರೂಪಾಯಿ ತಗೊಳ್ಬೇಕು ನೋಡು. ಬೆಳಕು ನನ್ಗೆ ಯಾರು ಕೊಡ್ತಾರ?
ಖಾರ ಪುಡಿ ಹಾಕೊಂಡಿನಲ್ಲ, ಅರ್ಶಿನ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಉಪ್ಪು, ರುಚಿ ತಕ್ಕಷ್ಟು ಉಪ್ಪು.
ಅಮ್ಮ.
ಫ್ರೆಂಡ್ಸ್, ಎಲ್ಲ ಬೇಸ್ ಸ್ವಲ್ಪ ತಿರ್ಸ್ಕೊಂಡು ಪ್ಲೇಟ್ ಮುಚ್ಚಿಬಿಡ್ತೀನಿ. ಬೇಸ್ ಎಣ್ಣಾಗ ಮಗ್ಗಿ ಬಿಡ್ತೈತೆ.
ನಾನು ಅವಲೇ ಕಾಪಲೆ ಹಾಕಿದ್ದೆ ಕಳಾಗ ಸ್ವಲ್ಪ.
ನೀನ್ ಹಾಕಿದ್ಯಾ? ಅದಕ್ಕೆ ಕೆಂಪು ಐತಮ್ಮೆ ಬೋಗಣಿ.
ಸ್ವಲ್ಪ ಹಾಕಿದೆ ನಾನು, ಸ್ವಲ್ಪ ಆಗುತ್ತದೆ.
ಹಿಂಗ ಹಾಕ್ಬಾರ್ದಮ್ಮೆ, ಬೆಂಕಿಗೆ ಬಿದ್ರೆ ಘಾಟ ಘಾಟ ಆಗ್ಬಿಡ್ತೈತೆ ನೋಡು.
ಸ್ವಲ್ಪ ಕಾಟ ಹಾಕಕ್ಕೆ ಆಯ್ತು.
ಘಾಟ ಘಾಟ ಆಗಿತ್ತಾ?
ಸ್ವಲ್ಪ.
ಫ್ರೆಂಡ್ಸ್, ಎಲ್ಲ ತಿರ್ಸ್ಕೊಂಡಿ ನೋಡ್ರಿ. ಇವಾಗ ನೋಡ್ರಿ, ತಿರ್ಸ್ಕೊಂಡಿನಲ್ಲ.
ಸ್ವಲ್ಪ ನೋಡ್ಕೊಂಡು.
ಏ, ಇವಾಗ ನೋಡ್ಬಾರ್ದ.
ನಾಲ್ಕು ನಾನು.
ನೋಡು.
ನಾನು.
ಸಾರ್ಕಾಯಿ ಕುದ್ದಿರಕ್ಕಲ್ಲ ಇವಾಗ, ಆಮೇಲೆ ಕುದ್ದಿರ್ತಾವ. ಪಳ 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 ಕುದ್ತೇವಲ್ಲ, ಅವು ಕೊಡ್ತೀನಿ ತೆಗಿಡ್ಕೊಂಡು ಜಲ್ದಿ. ನೋಡಿ ಹಸೆ ಇವಾಗ ನೋಡು. ತಿಂದಿಲ್ಲ.
ಗುತ್ತೇವುಳಮ್ಮ.
ಕುದ್ದ ಬಿಡಮಂತ ಇನ್ನು ಇವಾಗ ಹಾಕಿ ಫ್ರೆಂಡ್ಸ್, ಕುದ್ದ ಬಿಡಮಂತ. ಅವಾಗೆ ಇವಾಗ ಪ್ಲೇಟ್ ಹಾಕಿ ಮುಚ್ಚಿ ಬಿಡ್ತೀನಿ. ಬೇಸ್ ಒಂದ್ ಮಿಕ್ಸಿ ಹಾಕಿ ಮಷ್ಟತಿ ಬೇಸ್ ಎಣ್ಣೆ ಮಗ್ತಾವಲ್ಲ, ಅವಾಗ ತಂದು ಮಸಾಲ ಹಾಕ್ಬಿಡ್ತೀನಿ. ಹೌದು.
ಯಾವಲ್ಲೇ ನೀನು ಹೊಲತನ ಹೊಲತದ ನನ್ನ ಪೇಪರ್ ಇಕ್ಕಿದ್ಯಾ? ಸ್ವಲ್ಪ ಅಂಟಿತ್ತು.
ನೀನ್ ನಡಿಲ್ಲ, ಸರ್ದ್ ಬಿಡು. ಫ್ರೆಂಡ್ಸ್, ಇವಾಗ ಕೊತ್ತಂಬರಿ ಕೊಯ್ಕೊಂಬಿಡ್ತೀನಿ.
ಸ್ವಲ್ಪ ಸ್ವಲ್ಪ ಅಂಟಿತ್ತು.
ಅಲ್ಲಿ ಟಿವಿ ತಗ ಕೊತ್ತಂಬರಿ ಎತ್ಕೊಡಮ್ಮ.
ಸ್ವಲ್ಪ ಅಂಟಿತ್ತು. ಅವಾಗ ಪೇಪರ್ ಇಕ್ಕಿನಿ, ಅವಾಗ ಕಳಕ
ಹಿಂಗೆ.
ಚುಪ್ಪಳ ಪೇನ್ ಚುಪ್ಪಳದವ ನೋಡಿ ಪೇನ್ ಬೇಕಾದವ ನನಗೆ.
ಫ್ರೆಂಡ್ಸ್, ಇವಾಗ ಅಲ್ಲ.
ತಗೊಳಕ್ ತಗನಿ ಅಂತ ಏನು ಕಳ್ಕ ಹೊಟ್ಟು ಅಮ್ಮ ಕಳ್ಕಮೆ.
ಏನ್ಮ ಇದ? ಏನಿಲ್ಲ.
ಅದು ಮಾಡಿ ಅದ.
ನೋಡ್ರಿ, ಎಷ್ಟು ಸೂಪರಾಗಿ ಮಾಡೋಣ ಅಂದ್ರೆ ಭಾಳ ಈಸಿಯಾಗಿ ಮಾಡ್ಕೋಬೋದು ನಾವು.
ಇಂಥದೇ ಅವತ್ತು ಮಾಡಿ.
ಸೀಗಿ ಎಲ್ಲ ಕರೆಕ್ಟ್ ಆಗೈತೆ. ತಿನ್ನು.
ಹಿಂಗೆ ಮಾಡಿ ಇಟ್ಕೊಂಬಿಟ್ರೆ ನಮ್ಮ ಟೈಮ್ ಫ್ರೀ ಇದ್ದಾಗ ಮಕ್ಳು ಯಾವಾಗ ಕೇಳ್ತಾರ ಅವಾಗ ಕೊಡ್ಬೋದು. ಹಿಂಗೆ ಮಾಡಬಾರ್ದು. ಮನೆಯಲ್ಲಿ ಯಾವಾಗ ನತ್ತಾಗ ಹುಡುಗರು ಶಾಲೆಗೆ ಹೋಗ್ಬೇಕಾರ ಕೊಡಕ್ಕೆ ಬೇಸಿರ್ತದೆ ನೋಡಿ ಫ್ರೆಂಡ್ಸ್.
ನಾನು ಶಾಲೆ ಹೋದಿನಲ್ಲ, ಕೊಡು.
ಹ್ಞೂ, ಶಾಲೆಗೆ ಹೋಗ್ತೀವಲ್ಲ ಅವಾಗ ಕೊಡ್ತೀನಿ ನೋಡಿ. ನೋಡ್ರಿ, ಇವಾಗ ಹೇಳ್ಬಿಟ್ಲ ಅವಾಗ ಶಾಲೆಗೆ ಹೋಗ್ತೀನಲ್ಲ ಕೊಟ್ರೆ ಅವಾಗಂತ. ಇವಾಗ ಮಸಾಲ ಹಾಕ್ಬೇಕಾರ ನೋಡಿಸ್ತೀನಿ ನಿಮಗೆ ಹೆಂಗೆ ಕುದತ್ತೆ ಅಂತೇಳಿ. ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಇದೇ ನೋಡ್ರಿ ರಾತ್ರಿ ಮಾಡಿರೋದು. ಇದು ತುಂಬ ಇದ್ವು, ಇನ್ನು ತಿಂದಾರ ಬೆಳಗ್ಗೆ. ನಮ್ಮ ಮೈದ ನಮ್ಮ ತಂಗಿ ಸ್ವಲ್ಪ ತಗೊಂಡೋಗಿರ್ ಕೆಲ್ಸಕ್ಕೆ ಹೋಗ್ತಾರಲ್ಲ, ಅವ್ರು ಸ್ವಲ್ಪ ಸ್ವಲ್ಪ ತಗೊಂಡೋಗಿರ್ ತಿನ್ಬಕ.
ಕೊಡು.
ಇವು ಒಂದು ಬಾಕ್ಸ್ನ ತೆಗೆದಿಟ್ಬಿಡ್ತೀನಿ. 1 ಕೆಜಿ ನೋಡ್ರಿ ಭಾಳ ಆಗಿದ್ವು, ಒಂದಿಷ್ಟು ತುಂಬ ಆಗಿದ್ವು ನೋಡ್ರಿ, ಎಷ್ಟು ಚೆನ್ನಾಗಾಗ್ಯಾವ. ನಮ್ಗೆ ಎಷ್ಟು ಬೇಕಂದ್ರೆ ಅಷ್ಟು ಪೀಸ್ ಕಟ್ ಮಾಡ್ಕೋಬೋದು ನಾವು.
ನೋಡಿರಿ, ಚೆನ್ನಾಗಿದವ. ಮಿಷನ್ ನೋಡಿರಿ ಅಲ್ಲಿ ಮಿಷನ್.
ಈ ಥರ ಆಗ್ಯಾವ ನೋಡ್ರಿ. ಹುಂಚೆಹಣ್ಣು ನೋಡ್ರಿ, ಇವು ದಿನ ಸ್ವಲ್ಪ ಕೆಲ್ಸಕ್ಕೆ ಹೋಗಿ ತಂದ ನೋಡ್ರಿ ಮರದಾಗಳು ಹುಂಚೆಹಣ್ಣು. ನಮ್ಮ ಸಣ್ಣ ಸ್ವಲ್ಪ ಕೊಟ್ಟಿದ್ಲು, ನಮ್ಮ ತಂಗಿ ಸ್ವಲ್ಪ ತಂದಳ ನಿನ್ನೆ.
ಅಮ್ಮ ತಂದಿದ್ದು.
ತಂದಿದ್ದು ಅಮ್ಮ. ಇವಾಗ ಮಿಕ್ಸಿ ಹಾಕ್ಕೊಂಬಿಡ್ತೀನಿ ಇದು.
ಅಮ್ಮ.
ಅಲ್ಲಿ ಕುರ್ಜಿ ತಾಂಬಮ್ಮ. ಹಾಂ, ತಡಿ ತಡಿ ತಡಿ,
ನಾನು ಹಿಂಗೆ ಮಾಡ್ತೇನೆ.
ಈಗ ಅನ್ಬೇಡ, ಇನ್ನಲ್ಲಿ ಹಾಕಿಲ್ಲ ತಡಿ ಸ್ವಲ್ಪ ನೀರು.
ಜಂಜ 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 ಜಂಜ. ಅಲ್ಲ ಅಲ್ಲ.
ಫ್ರೆಂಡ್ಸ್, ಅಲ್ಲಿ ಟೇಬಲ್ ಐತೆ, ಅದ್ರಾಗ ಟಿವಿ ಐತಲ್ಲ, ಅದಕ್ಕೆ ಅಲ್ಲಿ ನೀರು ಗೀರು ಹಿಡಿತಿರ್ತಾವ ಅಂತೇಳಿ ಅಲ್ಲಿ ಹಾಕೋದಿಲ್ಲ, ಇಲ್ಲೇ ಹಾಕೋದು ಯಾವಾಗ ನಾನಲ್ಲಿ.
ಹಾಕುಲ ಹಾಕುಲಾನೆ.
ಹಾಕಿ ತಡಿ, ಬಾಬಾ ಹಾಕಿತ್ತೇವ್ರಿ.
ఇక్కడ మనమే.
ತಡಿ
ಹಾಕುಲ.
ಮಾಡಬಾರ್ದು.
ಇಲ್ಲ.
ಹ್ಞೂ ನೋಡ್ರಿ, ದೊಡ್ಡ ಬಾಕ್ಸ್ ಅಲ್ಲ, ಜಲ್ದಿ ಸಣ್ಣಗಾಗೋದಿಲ್ಲ.
ಚೆನ್ನಾಗಿ ಆಗಿಲ್ಲ.
ಹಿಂಗೆ ಸರಿ ಹಿಂದಕ.
ಇಲ್ಲ, ಅಲ್ಲೇ.
ನೋಡ್ರಿ, ಮಸಾಲ ಹಾಕೋದೆಲ್ಲ ಆಯ್ತು.
ಎಲ್ಲ ಆಯ್ತು. ಸಣ್ಣ ಇದು. ಕುಮ್ಮಿ ಹಪ್ಪಳ ಮೀನು ಬಲಿ ಬಲಿ ಬಲಿ.
ಅಲ್ಲಿ ನೀರೆಲ್ಲ ತಮ್ಮ ಚಮ್ನಾಗ ಗುಂಡಿ. ಈಗ ಇದು ಬೇಸ್ ಕುದ್ದಿರ್ತತೆ, ನೋಡೋಣ ಬನ್ನಿ.
ಅದೇ
ನೋಡ್ರಿ, ಎಷ್ಟು ಚೆನ್ನಾಗಿ ಕುದ್ದತೆ.
ಅದೇ ಏನು? ಅದೇ.
ಈಗ ಒಂದ್ಸಲ ಬೇಸ್ ತಿರ್ಸ್ಕೊಬಿಡ್ತೀನಿ.
ಹಂಗೆ. ನಾಟಿನ ಕಡಿಮೆ.
ಹಿಂಗೆ ಎಣ್ಣೆಗೆ ಬೇಸ್ ಮಗ್ಗಿದ್ಮೇಲೆ ಮಸಾಲೆ ಹಾಕ್ಕೋಬೇಕು. ಹಂಗಾದ್ರೆ ಪಲ್ಯ ಬೇಸ್ ಜಲ್ದಿ ಆತತ್ ನೋಡ್ರಿ.
ಯಮ್ಮ. ಯಮ್ಮ ಕೊಡಮ್ಮ ಇದು.
ಈಗ ತಿನ್ಬಾರ್ದಮ್ಮೆ ಇವಾಗ. ಅಸೆ ತಿನ್ಬಾರ್ದಂದ್ರೆ
ನಿನ್ನ
ಸುಡ್ತತೆ. ಇಲ್ಲ ಐತ್ ನೋಡು.
ನೀನು ಅಮ್ಮ ಹೇಳ್ಬೇಕು, ನಾನು ಇವಾಗ ತಿಂತಾ ಇದೀನಿ ಅಂತ.
ಇವಾಗ
ಹೇಳು.
ಊಟ ಮಾಡ್ತಿದ್ದೆ ನಾನು ಇವಾಗ. ಮುಡಿ ಏನು ಏನು?
ಫ್ರೆಂಡ್ಸ್, ಇವಾಗ ಎಲ್ಲ ಕೊತ್ತಂಬರಿ ಹಾಕ್ಯಂತ ನೋಡ್ರಿ. ಫ್ರೆಂಡ್ಸ್, ಮಸಾಲೆ ಹಾಕೊಂಡಿನಲ್ಲ, ಮಸಾಲೆ ನೀರು ಅಷ್ಟು ಹಾಕೊಂಡಿನಿ. ಪೂರಕಲ್ಲ ಗಟ್ಟಿ ಇರ್ಬೇಕು ಪಲ್ಯ, ಅದಕ್ಕಾಗಿ ನೀರು ಹಾಕಿಲ್ಲ ಬಳ. ಇವಾಗ ಒಂದ್ಸಲ ಬೇಸ್ ತಿರ್ಸ್ಕೊಂಡು ಉಪ್ಪು ಖಾರ ಆಗತ್ತಿಲ್ಲ ನೋಡಿ ಬೇಸ್ ಮುಚ್ಚಿಬಿಡ್ತೀನಿ. ಒಂದ್ 5 ನಿಮಿಷ ಬೇಸ್ ಕುದ್ಮೇಲೆ ಪಲ್ಯ ರೆಡಿ ಆಗ್ತತೆ, ಇಳಿಸ್ಕೊಂಡ್ಬಿಡ್ತೀನಿ. ನೋಡಿ ಫ್ರೆಂಡ್ಸ್, ಇವಾಗ ಇನ್ನೊಂದು 5 ನಿಮಿಷ ಕುದ್ದಟ್ಟಿಗೆ ಪಲ್ಯ ರೆಡಿ ಆಗ್ಬಿಡ್ತತೆ. ಆಮೇಲೆ ಪೂರಿ ತಿಕ್ಕೊಂಬಿಡ್ತೀನಿ. ಹ್ಮ್.
ನಾಯಿ ನೋಡಿದ್ದೀನಿ ನಮ್ಮದು.
ಪಲ್ಯ ರೆಡಿ ಆಯ್ತು ನೋಡ್ರಿ, ಇಳಿಸ್ಕೊಂಡ್ಬಿಡ್ತೀನಿ. ನೋಡ್ರಿ, ಸೋರೆಕಾಯಿ ಪಲ್ಯ ರೆಡಿ. ಇವಾಗ ಪಲ್ಯ ರೆಡಿ ಆಗೈತಲ್ಲ, ಇವಾಗ ಪೂರಿ ತಿಕ್ಕೊಂಬಿಡ್ತೀನಿ.
ನಿನ್ ಕೈಯಲ್ಲಿ. ನನ್ ಕೈಗಿಲ್ಲ ಬಾ. ಬಾ ಬಂದಳಮೆ.
ಯಾರು ಬಂದ್ರು?
ಅಕ್ಕಯ್ಯ.
ಅಜಯ ಅಕ್ಕಯ್ಯ. ಸರಿ.
ನನ್ನದು ಬಾ, ನಿನ್ನಲ್ಲಿದಲ್ಲ ಇದು.
ಹಿಟ್ಟು ಕಲಸಿ ಇಟ್ಕೊಂಡಿದ್ದಲ್ಲ, ಇವಾಗ ಪೂರಿ ತಿಕ್ತಾ ಇದೀನಿ ನೋಡ್ರಿ.
ಅತ್ತಾಗ ಅತ್ತಾಗ
ಇಲ್ಲ.
ಅದಲ್ಲ, ಈ ತಗ. ಅಲ್ಲ ಹಾಕಿ ಮೂಲಿಗೆ.
ಇಲ್ಲ.
ಬೆಸ್ ದಬ್ಬ ಹಿಂಗ್ ದಬ್ಬ, ಹಿಂಗ ಹಾಕ.
ಇವಾಗ ತಿಕ್ಕೊಂಡಿನಲ್ಲ, ಇವಾಗ ಎಣ್ಣೆ ಕಾದಿರ್ತದೆ, ಹಾಕ್ಕೊಂಬಿಡ್ತೀನಿ.
ಇದು ತಗೊಂಡು ಲಿಕ್ಕ ಬಾ. ಐದು ಬಟ್ಟೆ ತಗೊಂಡಿದ್ದೆ ಬಟ್ಟೆ. ಹಾಂ, ಇಲ್ಲ ಹಾಕು. ಅಲ್ಲ, ಇದು ತಗೋ, ಗ್ಲಾಸ್ ತಗೋ. ಅದ ತಗ್ದ. ಹಾಂ, ಅಲ್ಲಿ ಆ ಕಡೆ ಆ ಕಡೆ. ಹಾಂ, ಕಸ ಬರ್ಬೇಕ. ಕಸ ಬಳ್ಕೊಂಬ. ಅಲ್ಲಿಂದ ಎಲ್ಲ ಕಸ ಬಳ್ಕೊಂಬ. ಇಲ್ಲ, ನಿಂಗೆ ಬಳ್ಕೊಂಬ ಬಳೆ. ಏನ್ ಮಾಡಕಲ್ಲ ನಾ ಇವು ನಡಿ. ಕಸ ಬಳ್ಕೊಂಬ. ಏನ್ ಮಾಡಕಲ್ಲ ಅಂತ ಹೇಳ್ತೀನಿ ನಿನ್ಗೆ. ಏಯ್,
ನೋಡಿ ಫ್ರೆಂಡ್ಸ್, ಎಷ್ಟು ಬೇಸಾಗ್ಯಾವ.
ಕೊಡಕಲ್ ಬಾ.
ಅಲ್ಲೇ ಆಯ್ತಮ್ಮ.
ಇವಾಗ ಇನ್ನೊಂದು ಪೂರಿ ತಿಕ್ಕಿಟ್ಕೊಂಡಿನಿ, ಇನ್ನೊಂದು ಪೂರಿ ಹಾಕ್ಯಂತ ಇದೀನಿ.
ಕೈ ಇಲ್ಲ ಮ್ಯಾಕೆ ಗ ಏನ್ ಬ್ಯಾಡ ಆಡಕ್ ಅಷ್ಟಾಗುತ್ತೆ.
ಇಲ್ಲ ಇಲ್ಲ ಇಲ್ಲ.
ಏಯ್
ನೋಡ್ರಿ, ಎಷ್ಟು ಫಸ್ಟ್ ಮುಂದೆ
ಅಲ್ಲಿ.
ಏಯ್,
ನೆನ್ಸ್ಕೊಂಬಿಟ್ರೆ ಬೇಸ್ ನಿಂತಿತ್ತಲ್ಲ, ಬೇಸ್ ಉಬ್ಬುಕ್ತಾವ ಪೂರಿ.
ಮಮ್ಮ, ಇಲ್ಲಿ ನೋಡು.
ಫ್ರೆಂಡ್ಸ್, ಈ ಕಡೆ ಇನ್ನೊಂದು ಸೈಡ್ ತಿರುಗಿ ಹೋಗ್ತಾ ಇದೀನಿ.
ಹೆಚ್ಚಿ ಆ ಕಡೆ ಹಾಕು, ಅದು ಮಾಕ.
ನೋಡ್ರಿ, ಎಷ್ಟು ಮಸ್ತ್ ಅದಾವ. ಇವಾಗ ಇದೇ ರೀತಿ ಪೂರಿ ಎಲ್ಲ ಬೇಸು ತಿಕ್ಕಕ್ಕೆಂಬಿಡ್ತೀನಿ. ಫಸ್ಟ್ ತಿಕ್ಕಕ್ಕೆ ಆಮೇಲೆ ಸುಟ್ಕೊಂತೀನಿ.
ನಾನು ನಿಜವಾಗಿ ನೋಡಿ.
ನೋಡ್ರಿ, ಚೆನ್ನಾಗಾಗ್ಯಾವ. ಎಲ್ಲ ರೆಡಿ ಆದ್ಮೇಲೆ ಪೂರಿ ಹೆಂಗ್ ರೆಡಿ ಆಗ್ಯಾವ ಅಂತೇಳಿ ನೋಡಿಸ್ ನಿಮಗೆ.
ನಡಕ ನೀ ಇನ್ನ ಹೋಗ್ಲತ್ತ ಇನ್ನ ಯಾವ.
ಇಟ್ಟು ಭಾಳ ನೆನಿಟ್ಬಿಟ್ಟಿನಲ್ಲ, ಅದಕ್ಕಾಗಿ ಫಸ್ಟು ಪೂರಿ ಎಲ್ಲ ತಿಕ್ಕಿ ಹಾಕ್ಕೊಂಬಿಡ್ತೀನಿ. ಇಬ್ರಿದ್ರೆ ಬೇಸ್, ಒಬ್ರು ತಿಕ್ಕ ಕೊಟ್ಟಂಗೆಲ್ಲ ಒಬ್ರು ಸುಟ್ಬಿಡ್ಬೋದು, ಪೂರಿ ತಿಕ್ಬೇಡ ಬೇಸ್ ಸುಡ್ಬೋದು.
ನನ್ನ ಅಜ್ಜಿನತ್ತೆ.
ಇವಾಗ ಒಬ್ಬಳೇ ದಿನಲ್ಲ, ಅದಕ್ಕಾಗಿ ಬೇಸ್ ಫಸ್ಟಿಗೆ ಬೇಸ್ ಎಲ್ಲ ತಿಕ್ಕಿ ಒಂದ್ ಕಡೆ ಯಾರಕ್ಕೊಂಬಿಡ್ತೀನಿ.
ಇಲ್ಲ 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 ಇಲ್ಲ.
ಆಮೇಲೆ ಎಲ್ಲ ತಗೊಂಡು ಒಂದೇ ಸಲ ಪೂರಿ ಹುರ್ಕೊಂಬಿಡ್ತೀನಿ.
ತಗ. ಮಂಚು ವಾಸ್ ಮಾಡಿ.
ನೋಡ್ರಿ, ಎಲ್ಲ ತಿಂತಾರಂತೇಳಿ ಭಾಳ ನೆನಿಟ್ಬಿಟ್ಟಿನಿ. ಇವಾಗ ಫಸ್ಟು ಉಂಡೆ ಮಾಡಿ ಎಲ್ಲ ಸೈಡಿಗೆ ಹಾಕ್ಕೊಂಬಿಡ್ತೀನಿ. ಈ ಥರ ಎಲ್ಲ ಮಾಡಿ ಇಟ್ಕೊಂಡ್ಬಿಡ್ತೀನಿ ಫಸ್ಟು. ಎಲ್ಲ ಎಲ್ಲ ಸೈಡಿಗೆ ತಿಕ್ಕಿ ಹಾಕ್ಯಂದು ಆಮೇಲೆ ಪೂರಿ ಸುಡ್ತೀನಿ. ಪೂರಿ ಪಲ್ಯ ರೆಡಿ ಆಗೈತೆ ನೋಡ್ರಿ, ಎಷ್ಟು ಚಂದ ಆಗ್ಯಾವ ನೋಡ್ರಿ.
ಅಂತಿದ್ದೀನಿ.
ನೋಡ್ರಿ, ನೀನ್ ತಿಂತೀಯಾ? ಸುಮ್ಮನೆ ಕೂತ ಇಟ್ಕೊಡ್ತೀನಿ ಅಕ್ಕ, ನೀನ್ ತಿನ್ಮತ್ರಿ. ಬಾ ಪೂಜಾ, ಬಾ ತಿನ್ ಬಾ. ನೋಡಿ ಫ್ರೆಂಡ್ಸ್, ಎಷ್ಟು ಸೂಪರ್ ಆಗ್ಯಾವ.
ಬಲಿ.
ಹ್ಞೂ ಬಿಡ್ರಿ. ಬೆಳಗ್ಗೆ ನಾಷ್ಟಕ್ಕೆ ಮಾಡ್ಕೊಂಡ್ರೆ ಭಾಳ ಸೂಪರ್ ಆಗಿರ್ತಾವ. ಇದು ಪಲ್ಯ ಯಾಕೆ ಮಾಡಿದಂದ್ರೆ ಚಟ್ನಿಗನ ಐತೆ, ಚಟ್ನಿ ತರ್ತೀನಿ, ಮರ್ತ್ಬಿಟ್ಟಿನಿ. ನೋಡ್ರಿ, ಶೇಂಗಾ ಚಟ್ನಿ.
ಬೇಡವೇ ನನಗೆ.
ಅಕ್ಕ ತಿಂತಾವ ಸುಮ್ಕಿರು. ಚಟ್ನಿ ಪಲ್ಯ, ಸಾರಕ ಪಲ್ಯ ಎದಕ್ ಮಾಡಿನಿ ಅಂದ್ರೆ ಆಲೂಗಡ್ಡೆ ಪಲ್ಯ ಉಷ್ಣ ಜಾಸ್ತಿ ಅಲ್ಲ, ಈಟು, ಅದಕ್ಕಾಗಿ ಅದು ಪಲ್ಯ ಮಾಡಿಲ್ಲ, ಸಾರಕ ಪಲ್ಯ ಮಾಡ್ಕೊಂಡಿನಿ. ಇನ್ನ ಈ ವಿಡಿಯೋ ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಂಗೆ ಏನನ್ನ ಪರ್ಫೆಕ್ಟ್ ಆಗಿದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಈ ಥರ ಮಾಡ್ರಿ ಅಂತೇಳಿ. ಆ ಥರ ಮಾಡೋಕೆ ಟ್ರೈ ಮಾಡ್ತೀನಿ ನಾನು. ಈ ವಿಡಿಯೋ ಇಲ್ಲೇ ಮುಗಿಸ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋದಾಗ ಕಲಿಯೋಣ.